ಅಧಿಕಾರಿಗಳಿಗೆ, ನಗರಸಭೆ ಅಧಿಕಾರಿಗಳಿಗೆ, ನಗರಸಭೆ ಅಧಿಕಾರಿಗಳಿಗೆ ನಮಗೆ ನೀರ್ ಬೇಕು, ನೀರ್ ಬೇಕು, ಶುದ್ಧ ನೀರ್ ಬೇಕು, ಶುದ್ಧ ನೀರ್ ಬೇಕು. ಕರೆಂಟ್ ಬಿಲ್ ಇದು, ಬೋರ್ವೆಲ್ ಬಿಲ್ಲು.
ರಾಜಕೀಯ ಹೈಡ್ರಾಮಕ್ಕೆ ಕಾರಣವಾಯ್ತಾ ಶುದ್ಧ ಕುಡಿಯುವ ನೀರಿನ ಘಟಕ. ಬೆಂಗಳೂರು ಹೊರವಲಯ ನೆಲಮಂಗಲ ನಗರದ ವಾಜರಹಳ್ಳಿಯಲ್ಲಿ ಸುಮಾರು ವರ್ಷಗಳಿಂದಲೂ ಗ್ರಾಮ ಪಂಚಾಯತ್ನ ಮಾಜಿ ಸದಸ್ಯ ಹಾಗೂ ಸಮಾಜ ಸೇವಕ ಕೆಂಪರಾಜು ಸಿಎ ಜಾಗದಲ್ಲಿ ಸ್ವಂತ ಹಣದಿಂದ ಶುದ್ಧ ಕುಡಿಯುವ ನೀರಿನ ಘಟಕವನ್ನು ಸ್ಥಾಪಿಸಿ ವಾಜರಹಳ್ಳಿ ಸಾರ್ವಜನಿಕರಿಗೆ ಶುದ್ಧ ಕುಡಿಯುವ ನೀರು ನೀಡ್ತಿದ್ರು. ಆದರೆ ಸದ್ಯ ಅದೇ ಶುದ್ಧ ಕುಡಿಯುವ ನೀರಿನ ಘಟಕ ಇಂದು ರಾಜಕೀಯ ಹೈಡ್ರಾಮಕ್ಕೆ ಕಾರಣವಾಗಿದೆ. ನಗರಸಭೆಯ ನಾಮಿನಿ ಸದಸ್ಯ ಅಂಜನಾಮೂರ್ತಿ ಅವರು ಈ ಶುದ್ಧ ನೀರಿನ ಘಟಕ ನಗರಸಭೆ ವಶಕ್ಕೆ ಪಡೆಯುವಂತೆ ಪಟ್ಟು ಹಿಡಿದಿದ್ದು, ನಗರಸಭೆ ಅಧಿಕಾರಿಗಳು ಶುದ್ಧ ಕುಡಿಯುವ ನೀರಿನ ಘಟಕವನ್ನು ವಶಕ್ಕೆ ಪಡೆಯಲು ಮುಂದಾಗಿದ್ದಾರೆ. ತನ್ನ ಅಧೀನದಲ್ಲಿದ್ದ ಶುದ್ಧ ಕುಡಿಯುವ ನೀರಿನ ಘಟಕ ವಶಕ್ಕೆ ತೆಗೆದುಕೊಳ್ಳಲು ಹೋದಾಗ ಕೆಂಪರಾಜು ಮತ್ತು ನಗರಸಭೆ ಅಧಿಕಾರಿಗಳ ನಡುವೆ ದೊಡ್ಡ ಹೈಡ್ರಾಮವೇ ನಡೆದಿದೆ. ನನ್ನ ಸಾವಿಗೆ ನಗರಸಭೆ ಅಧಿಕಾರಿಗಳೇ ಕಾರಣ ಎಂದು ವಿಷ ಕುಡಿಯಲು ಕೆಂಪರಾಜು ಮುಂದಾಗಿದ್ದು, ಪರಿಸ್ಥಿತಿ ನಿಯಂತ್ರಿಸಲು ಪೊಲೀಸರು ಹರಸಾಹಸ ಪಟ್ಟಿದ್ದಾರೆ. ಈ ಮಧ್ಯದಲ್ಲಿ ನಗರಸಭೆ ಕಮಿಷನರ್ ಕೆಂಪರಾಜು ಅವರ ಮನವೊಲಿಸುವಲ್ಲಿ ಯಶಸ್ವಿಯಾಗಿದ್ದು, 2 ದಿನಗಳ ಕಾಲಾವಕಾಶ ನೀಡಿ ಸಿಎ ಜಾಗದಲ್ಲಿ ಕಟ್ಟಿರುವ ಶುದ್ಧ ಕುಡಿಯುವ ನೀರಿನ ಘಟಕವನ್ನು 2 ದಿನದಲ್ಲಿ ನಗರಸಭೆ ಅಧೀನದಲ್ಲಿ ತೆಗೆದುಕೊಳ್ಳುತ್ತೇವೆ. ನಿಮ್ಮ ಏನೇ ವಸ್ತುಗಳಿದ್ದರೂ 2 ದಿನಗಳಲ್ಲಿ ನೀವು ತೆಗೆದುಕೊಳ್ಳಿ ಎಂದಿದ್ದು, ಕುಡಿಯುವ ನೀರಿನ ವಿಚಾರದಲ್ಲಿ ಸಾರ್ವಜನಿಕರಿಗೆ ತೊಂದರೆ ಆಗಬಾರದು, ಸಾರ್ವಜನಿಕರಿಗೆ ಕುಡಿಯಲು ನೀರು ಕೊಡಿ ಎಂದು ಎಚ್ಚರಿಕೆ ಕೊಟ್ಟಿದ್ದಾರೆ.
ಕರೆಂಟ್ ಬಿಲ್ ಇದು, ಇದು ಅವರು ಓನರ್ದು ಬಿಲ್ಲು, ಇದು ಬೋರ್ವೆಲ್ ಬಿಲ್ಲು ಆಯ್ತಾ. ಇದು ಒಂದು ಲೇಔಟ್ ಮಾಡ್ತಕ್ಕಂಥ ಮಾಲೀಕರು, ನಾನು ಹಿಂದೆ ಮೆಂಬರ್ ಆಗಿದ್ದೆ ಪಂಚಾಯತಿಲಿ, ಜಾಗ ಬೇಕು ಅಂತ ಕೇಳಿದಾಗ ಜಾಗ ಕೊಟ್ಟಿದ್ರು, ಅವರು ದಾನವಾಗಿ ಜಾಗ ಕೊಟ್ಟಿದ್ರು. ಅದ್ರಲ್ಲಿ ನಾನೇ ಸ್ವಂತ ಖರ್ಚಿನಿಂದ ಯಾವುದೇ ರೀತಿಯ ಸರ್ಕಾರದ ಅನುದಾನ ತಗೊಂಡಿಲ್ಲ, ನನ್ನ ಹಣದಲ್ಲಿ ಒಂದು ಪ್ಲಾನ್ ಮಾಡಿ ನಮ್ಮ ಗ್ರಾಮಕ್ಕೆ 5 ರೂಪಾಯಿ ನೀರನ್ನ ಕೊಡಬೇಕು ಅಂತ ನಾವು ಉದ್ದೇಶ ಇಟ್ಕೊಂಡು ಆರೋಗ್ಯಕ್ಕೆ ಎಲ್ಲ ಜನಕ್ಕೆ ಒಳ್ಳೇದಾಗಲಿ ಅಂತ ನಾವು ಒಂದು ಪ್ಲಾನ್ ಮಾಡಿದೀವಿ. ಇವತ್ತು ಯಾರೋ ಹೆಚ್ಚುವರಿ ಸದಸ್ಯರು, ತಾತ್ಕಾಲಿಕವಾಗಿ ಬಂದಂತ ಸದಸ್ಯರುಗಳು ಜನಕ್ಕೆ ಇನ್ನ ಅವರು ಒಳ್ಳೇದು ಕೆಲಸ ಮಾಡಲಿ, ಅವ್ರಿಗೆ ನಾನು ಸ್ವಾಗತ ಕೊಡ್ತೀನಿ, ಒಳ್ಳೊಳ್ಳೆ ಕೆಲಸ ಮಾಡಲಿ, ಇನ್ನೂ 4 ಪ್ಲಾನ್ ಮಾಡಲಿ, ನಮ್ಗೇನು ಅಭ್ಯಂತರ ಇಲ್ಲ. ಇವತ್ತು ಇಲ್ಲಿ ಬಂದು ನಗರಸಭೆ ಅಧಿಕಾರಿಗಳು ಏಕಾಏಕಿ ಯಾವುದೇ ನೋಟಿಸು ನೀಡ್ದಂಗೆ ನಮ್ಗೆ ಬೀಗ ಹಾಕಕ್ ಬಂದಿದ್ದಾರೆ ವಾಟರ್ ಪ್ಲಾಂಟ್. ನಾವು ಜನಕ್ಕೆ 5 ರೂಪಾಯಿ ಕೊಟ್ಟಿದ್ದೀವಿ ನಮ್ಮ ಸ್ವಂತ ಬೋರಲ್ಲಿ ಹಾಕಿ.
ಅವ್ರು ಮಾಡೋ ಕೆಲಸ ನಾನೊಬ್ಬ ಜನಪ್ರತಿನಿಧಿಯಾಗಿ ಮಾಡಿದೀನಿ ಇದನ್ನ. ಇವತ್ತು ಎಷ್ಟು ಮಟ್ಟಿಗೆ ಸರಿ? ಇನ್ನ ಖಾಸಗಿ ಬೇರೆ ಪ್ಲಾಂಟ್ಗಳವೆ, ಅವನ್ನೆಲ್ಲ ಆಕ್ರಮಿಷ ಮಾಡ್ಲಿ, ಅದು ನಮ್ದು, ಇದು ನಮ್ದು ತಗೊಳ್ಳಿ, ಅದನ್ನ ನಮ್ದೇನ್ ತಕರಾರಿಲ್ಲ. ಈಗ ಎಲ್ಲ CA ಜಾಗ ಅಂತ ಹೇಳ್ತಾರೆ. ರತನ್ ಸ್ಕೂಲ್ ಜಾಗ ಬಂದು 10,000 ಅಡಿ ಐತೆ. ಇವತ್ತು 1 ಕೋಟಿ ರೂಪಾಯಿ ಆಸ್ತಿ ಅದು, ಆಯ್ತಾ? 1ರಿಂದ 10 ಕೋಟಿ ರೂಪಾಯಿ ಆಸ್ತಿ ಅದು. ಅದನ್ನ ಆಕ್ರೋಶ ಮಾಡ್ಲಿ, ಬೀಗ ಹಾಕ್ಲಿ ಸ್ಕೂಲ್ಗೆ, ರತನ್ ಸ್ಕೂಲ್ಗೆ, ಥಾಮಸ್ ಸ್ಕೂಲ್ ಬೀಗ ಹಾಕ್ಲಿ CA ಜಾಗ. ಆಮೇಲೆ ಸೆಂಟ್ರಲ್ ಸ್ಕೂಲ್ ಜಾಗ ಐತೆ, CA ಹಾಕ್ಲಿ ಜಾಗ. ಎಲ್ಲ ಎಲ್ಲೆಲ್ಲಿ ಜಾಗ ಅದೋ ನಗರಸಭೆ ಅಧಿಕಾರ ಒಳ್ಳೆ ಕೆಲಸ ಮಾಡ್ಲಿ. ಎಲ್ಲೆಲ್ಲಿ CA ಜಾಗ ಅದೋ ಅದನ್ನೆಲ್ಲ ಅವರು ಕಾಂಪೌಂಡ್ ಮಾಡ್ಲಿ. ಅದು ಬಿಟ್ಬಿಟ್ಟು ಏಕಾಏಕಿ ಬಂದು ಈಗ ಕುಡಿಯೋ ನೀರಿಗೆ ಜನಕ್ಕೆ ತೊಂದರೆ ಕೊಡೋದು ಸರಿನಾ ಸರ್ ಇದು? ನಗರಸಭೆ ಅಧಿಕಾರಿಗಳಿಗೆ, ನಗರಸಭೆ ಅಧಿಕಾರಿಗಳಿಗೆ, ನಗರಸಭೆ ಅಧಿಕಾರಿಗಳಿಗೆ ನಮಗೆ ನೀರ್ ಬೇಕು, ನೀರ್ ಬೇಕು, ಶುದ್ಧ ನೀರ್ ಬೇಕು, ಶುದ್ಧ ನೀರ್ ಬೇಕು. ನಗರಸಭೆ ಅಧಿಕಾರಿಗಳು ಅಯ್ಯೋ, ದೌರ್ಜನ್ಯ ಮಾಡ್ತಾರೆ ಅಧಿಕಾರಿಗಳು.
ಏನ್ ನೋಡ್ತಾ ಇದೀರಿ?
ಇಲ್ಲ. ನಾನು ನಿಮ್ದು ಏನಾದ್ರು ನೀವು ಕಾನೂನು ಬದ್ಧ ಮಾಡಿ, ನಮಗೆ ಇಲ್ಲಾಂದ್ರೆ ಕಾನೂನು ಪ್ರಕಾರ ಕೋರ್ಟಿಂದ ನೋಟಿಸ್ ಕಳಿಸಿ ಅಲ್ವಾ? ಜಾಗ ನಿಮ್ದಾದ್ರೆ ಹ್ಯಾಂಡ್ ಓವರ್ ತಗೊಳ್ಳಿ, ನಾವೇನ್ ಬೇಡ ಅಂತ ಹೇಳ್ತಿಲ್ವಲ್ಲ. ಯಾಕೆ ನೀವು ಸಾರ್ವಜನಿಕ ತೊಂದರೆ ಕೊಡ್ತಾ ಇದ್ದೀರಾ ನೀರಿಗೆ? ಎಲ್ಲ ತಗೊಳ್ಳಿ. ಈಗ
Mohammed Aleem, Chamundi news, Nelamangala.